నీతో మాట్లాడింది అని చెప్పావు కదా, ఏం చెప్పింది?
నా ఆత్మ కావాలని అడిగింది.
ఆ అమ్మాయి నాకు చాలా బాగా నచ్చింది. నేను ఇక్కడే ఉంటాను.
మీరు ఇంట్లో ఉంటే తను ఇబ్బందిగా ఫీల్ అవుతుంది, అందుకే మిమ్మల్ని భయపెట్టింది.
ఆ ఆత్మ ఈ ఇంటికి ఎలా వచ్చింది సార్?
నా చిన్నప్పుడే మా అమ్మ నాన్న పోయారు. మా అన్నయ్య అయితే నన్ను అస్సలు పట్టించుకోడు.
ఒంటరితనంతో అలవాటుపడ్డ అమ్మాయి తోడు కోసం వెతికింది.
ఇక మీదట మా ఇల్లు వదిలి ఎక్కడికి వెళ్ళకూడదు, సరేనా?
కానీ అది బొమ్మ కాదన్న విషయాన్ని గ్రహించకపోయింది.
అమ్మా, ఎందుకు నన్ను వదిలి వెళ్ళిపోయావు? నేను పుట్టగానే నీకంత భారమైపోయానా? నువ్వు వెళ్ళేటప్పుడు నన్ను కూడా తీసుకెళ్ళుండొచ్చు కదమ్మా. శారీరకంగా ఏర్పడిన బంధాలు ఏదీ శాశ్వతం కాదు. ఆత్మలు కలవడం వల్ల ఏర్పడిన బంధాలే శాశ్వతం.
Nisha, Nisha,
Don't call me Nisha.
ఎవరు?
బయటకు వెళ్ళడం అంటూ జరిగితే అది తనని నాతో పాటు తీసుకుని వెళుతాను.
తనని ఎలా కాపాడుకోవాలో నాకు తెలుసు.
కాపాడుకుంటావా? ప్రయత్నించు.
ఉగ్రం వీరం మహావిష్ణుం జ్వలంతం సర్వతోముఖం నృసింహం భూషణం భద్రం మృత్యుం మృత్యుం నమామ్యహం.
నాన్నా, నా మాటలు వినబడుతున్నాయా నాన్నా?
ಸಮಸ್ತ ಕನ್ನಡ ಜನತೆಗೆ ನನ್ನ ವಂದನೆಗಳು. ನನ್ನ ಹೆಸರು ಮಹೇಶ್ ಅಂತ. ನಾನು ತೆಲುಗು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ಕನ್ನಡದಲ್ಲಿ ಕೂಡ ಮರಣಂ ಅಂತ ಒಂದು ಸಿನಿಮಾ ಮಾಡಿದ್ದೆ. ಇದು ನನ್ನ ಎರಡನೇ ಸಿನಿಮಾ. ತುಂಬ ಒಂದು ರಿಯಲ್ ಸ್ಟೋರಿನ, ನಮ್ಮ ಕೊಡಿಯಾಳ ಅನ್ನೋ ಊರಲ್ಲಿ ನಡೆದಂಥ ಒಂದು ನಿಜ ಘಟನೆನ ಆಧಾರಿತವಾಗಿ ಈ ಸಿನಿಮಾ ಮಾಡಿದ್ದೀವಿ. ರಿಯಲ್ ಆಗಿ ಒಂದು ದೆವ್ವ ಮನುಷ್ಯನ ಮೇಲೆ ಯಾವ ಥರ ಅಟ್ಯಾಕ್ ಮಾಡುತ್ತೆ, ಅವ್ರ ಶರೀರದೊಳಗಡೆ ಸೇರ್ಕೊಳ್ಳೋದಕ್ಕೆ ಏನೇನೆಲ್ಲ ಚಮತ್ಕಾರ ಮಾಡುತ್ತೆ ಅನ್ನೋದನ್ನ ಬಗ್ಗೆ ಸ್ಟಡಿ ಮಾಡಿ ಈ ಸಿನಿಮಾನ ತಯಾರು ಮಾಡಿದ್ದೇನೆ. ನೀವು ನೋಡಿ, ಈ ಸಿನಿಮಾದಲ್ಲಿ ನಡೆಯೋ ಸುಮಾರು ಘಟನೆಗಳು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ನಡೆದಿರುತ್ತೆ. ಯಾಕಂದರೆ ಒಂದು ದೆವ್ವ ಬಂದು ಮನುಷ್ಯನ ನಿದ್ರೆ ಮಾಡ್ತಿರ್ಬೇಕಾದ್ರೆ ಅದುಮ್ಕೊಳ್ಳೋದು ಮತ್ತು ಅವ್ರು ತೊಂದರೆ ಕೊಡೋದು, ಇದೆಲ್ಲ ಪ್ರತಿಯೊಬ್ಬರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅದೇ ಬೇಸ್ ಮೇಲೆ ಈ ಕತೆ ಮಾಡಿರೋದು. ಎಲ್ಲರೂ ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಭಯ ಅನ್ನೋ ವಿಷಯದಲ್ಲಿ ಮತ್ತು ದೆವ್ವ ಅನ್ನೋ ವಿಷಯದಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ. ಈ ಸಿನಿಮಾ ಮಾಡೋದಕ್ಕೆ ನನ್ನ ಸಂಗಡಿಗರು, ಈ ಸಿನಿಮಾ ತಂಡದವರು ತುಂಬ ಕಷ್ಟಪಟ್ಟಿದ್ದಾರೆ. ಆ್ಯಕ್ಟರ್ ಆಗಿ ಗೋಪಾಲ್ ಅವರು, ದಿಲೀಪ್ ಅವರು, ಉಜ್ವಲ ಅಂತೂ ಸೂಪರ್ ಕ್ಯಾರೆಕ್ಟರ್ ಮಾಡಿದ್ದಾಳೆ. ಅವರಿಗಿದೆ ಮೇನ್ ಕ್ಯಾರೆಕ್ಟ್ರು. ಅಮೃತ ದೇವದ ಕ್ಯಾರೆಕ್ಟರ್ ಅಂತೂ ಎಕ್ಸ್ಟ್ರಾಡಿನರಿ, ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಕ್ಯಾಮ್ರಾ ವರ್ಕ್ ಆಗಿ ನಮ್ಮ ರವಿ ನಂದನ್ ಗೌಡ, ಹೈದರಾಬಾದ್ ಅವರು, ಅಂದರೆ ಮಂಡ್ಯದವರು ಅವರು ನೇಟಿವ್, ಬಟ್ ಹೈದರಾಬಾದಲ್ಲಿ ಸೆಟ್ಲ್ ಆಗಿದ್ದಾರೆ ಸಿನಿಮಾ ವಿಷಯದಲ್ಲಿ. ಅವರು ಅವ್ರ ವರ್ಕು ನಾವು ಕೊಟ್ಟಂಥ ಎಕ್ವಿಪ್ಮೆಂಟ್ಸಲ್ಲಿ ಅವ್ರು ತುಂಬ ಚೆನ್ನಾಗಿ ಅವ್ರ ವರ್ಕ್ ತಗೊಂಬಂದಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಂಗೆ ಇಲ್ಲ, ಕಿತ್ತು ಬಿಸಾಕಿದ್ದಾರೆ. ಥಿಯೇಟ್ರಲ್ಲಿ ಒಂದು ರೇಂಜ್ ಭಯ ಪಡಬೇಕು, ಆ ರೇಂಜಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರು ಕೆಲಸ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಅನಂತ್ ಆರ್ಯನ್ ಅಂತ ಅವ್ರ ಹೆಸರು. ತುಂಬ ಧನ್ಯವಾದಗಳು ಅವರಿಗೆ. ಮತ್ತು DI colourist Kishore Kumar ಅಂತ, ಅವರ ಕೆಲಸ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಕಿಶೋರ್ ಸರ್. ಮತ್ತು ನಮ್ಮ ಮಿಕ್ಸಿಂಗ್ 5.1 ಮಿಕ್ಸಿಂಗ್ ಮಾಡಿರೋದು ಬಂದು ರಾಮು ಅಂತ, ಶ್ರೀರಾಮು ಅಂತ, ಅವರು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಟೋಟಲ್ ಎಲ್ಲ ವರ್ಕು ತುಂಬ ಚೆನ್ನಾಗಿ ಬಂದಿದೆ. ಸೆನ್ಸರ್ ಮಾಡುವಾಗ ಸೆನ್ಸರ್ನವರು ಅಂತ ನಿಜವಾಗ್ಲೂ ತುಂಬ ಖುಷಿ ಪಟ್ಟರು. ಏನ್ರಿ ಈ ರೇಂಜಲ್ಲಿ ಮಾಡಿದ್ದಾರೆ, ರಿಯಲ್ ಸ್ಟೋರಿ ಇದೆಲ್ಲ ನಡೆದಿದೆ ಈ ಕತೆ ಅಂತ ಅವರೇ ಕೇಳಿದ್ರು, ನಾವು ಹೇಳೋಕೆ ಮುಂಚೆನೆ. ಆ ಥರ ಸಿನಿಮಾ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಆಂಧ್ರ ಮತ್ತು ಕರ್ನಾಟಕದಲ್ಲಿ ಬಿಡುಗಡೆ ಆಗಿದೆ. ಕರ್ನಾಟಕದಲ್ಲಿ ಕಡಿಮೆ ಥಿಯೇಟರ್, ಒಂದು 10 ಥಿಯೇಟರ್ ಮಾತ್ರ ನಾವು ಬಿಡುಗಡೆ ಮಾಡಿದ್ದೀರಿ. ಯಾಕಂದ್ರೆ ಸಿನಿಮಾ ರೆಸ್ಪಾನ್ಸ್ ಯಾವ ಥರ ಇದೆ ನಾವು ತಿಳ್ಕೋಬೇಕು ಅಂತ. ಮೇ ಬಿ ನಿಮ್ಮ ಆನೇಕಲ್ ಸರೌಂಡಿಂಗ್ ಕೂಡ ನೆಕ್ಸ್ಟ್ ವೀಕ್ ಬರೋ ಅವಕಾಶಗಳು, ಸೂಚನೆಗಳು ತುಂಬ ಕಾಣ್ತಾ ಇದೆ. ಬಂದರೆ ದಯವಿಟ್ಟು ಎಲ್ಲ ಹೋಗಿ ನೋಡಿ. ಇಲ್ಲ ನೋಡಿ ಇಂಟ್ರೆಸ್ಟ್ ಇದ್ದು ನೋಡ್ಬೇಕು ಅನ್ನಿಸ್ರೆ ಅತ್ಬೆಲ್ಲಿಯಲ್ಲಿ ಬಂದು 4 ವರ್ಷಕ್ಕೆ ಓಡ್ತಾ ಇದೆ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ನೋಡಿ. ಧನ್ಯವಾದಗಳು.
ಇನ್ಸಿಡೆಂಟ್ ಸಿನಿಮಾ ತುಂಬ ಚೆನ್ನಾಗಿದೆ. ಮಹೇಶ್ ಕೊಡಿಯಾಳ ಡೈರೆಕ್ಷನ್ ಮಾಡಿರೋದು. ಆಡಿಯನ್ಸ್ನ ಥಿಯೇಟ್ರಲ್ಲಿ 2 ಅವರ್ ಕುಳ್ಸೋದು ತುಂಬ ಕಷ್ಟ. ಏನು ಸಾಂಗ್ಸು, ಫೈಟು, ಬೇಜಾನ್ ಎಲ್ಲ ಸೀನ್ಗಳೆಲ್ಲ ತೋರಿಸ್ತಾರೆ. ಆದರೆ ಮಹೇಶ್ ಡೈರೆಕ್ಷನ್ ಮಾಡಿರೋ ಇನ್ಸಿಡೆಂಟ್ ಸ್ಟೋರಿ 2 ಅವರು, ಎರಡೇ 2 ಅವರು ಆಡಿಯನ್ಸ್ನ ಥಿಯೇಟ್ರ್ ಒಳಗೆ ಕುಳ್ಸೋದಕ್ಕೆ ಎಷ್ಟು ಚಮತ್ಕಾರ ಮಾಡಿದ್ದಾನೆ ಅನ್ನೋದು ತುಂಬಾ ಚೆನ್ನಾಗಿದೆ. ಸಿನಿಮಾ ತುಂಬ ಕ್ಯೂರಿಯಾಸಿಟಿಯಿಂದ ಆಡಿಯನ್ಸ್ನ ಕುಳಿಸಿದೆ. 2 ಅವರು ನಾವು ನೋಡಿದ್ದೀವಿ.
ಇನ್ಸಿಡೆಂಟ್ ಪರವಾಗಿಲ್ಲ. ಭಾಗ 2ನು ತೋರಿಸಿದ್ದಾರೆ. ಮುಂದೆ ಏನಾಗ್ಬೋದು ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಆಡಿಯನ್ಸ್ನ ಏನಾಗುತ್ತೆ ನೆಕ್ಸ್ಟ್ ಸೀನ್ ಏನಾಗುತ್ತೆ, ನೆಕ್ಸ್ಟ್ ಸೀನ್ ಏನಾಗುತ್ತೆ, ಇದು ಯಾಕಾಯ್ತು ಅಂತ ಆಡಿಯನ್ಸ್ ಹಾಗೆ ನೋಡ್ತಾ ಇರಬೇಕು. ರೆಪ್ಪೆ ಮುಚ್ಚಿದ್ರೆ ನಿಬ್ಬೆರಗಾಗಿ ನೋಡ್ತಾ ಇರಬೇಕು. ಆ ಥರ ಡೈರೆಕ್ಷನ್ ಮಾಡಿದ್ದಾರೆ ಮಹೇಶ್.
ಮಹೇಶ್ ಅವರು ಇನ್ಸ್ಟೆಂಟ್ ಫಿಲಮ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ರಿಯಲ್ ಸ್ಟೋರಿ ಥರನೇ ಎಲ್ಲ ತಂದು ಒಳ್ಳೆ ರಿಯಲ್ ಸ್ಟೋರಿ ತಗೊಂಡು ಫಿಲಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಫ್ರೆಂಡು ಇದರಲ್ಲಿ ಇದು ಮಾಡಿದ್ದಾರೆ, ಅವ್ರು ಗೋಪಿ ಅಂತೇಳಿ, ಅವರು ತುಂಬ ಆ್ಯಕ್ಷನ್ ಮಾಡಿದ್ದಾರೆ. ಎಲ್ಲ ಸೀನು ಚೆನ್ನಾಗಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾವು ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ದೀವಿ. ಫಸ್ಟ್ ಫಿಲಮ್ಗೆ ಫಸ್ಟ್ ಸೀನು ಚೆನ್ನಾಗಿ ಬಂದಿದೆ.
ನಮಸ್ಕಾರ, ನಾನು ಇನ್ಸಿಡೆಂಟ್ ಅಂತ ತೆಲುಗು ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಇದು ನನ್ನ ಎರಡನೇ ಮೂವಿ. ಫಸ್ಟ್ ಕನ್ನಡ ಮೂವಿ ಮರಣಂ ಅಂತ ಮಾಡಿದ್ದೀನಿ. ಇವರು ಮಹೇಶ್ ಕೊಡಿಯಲ್ಲ ಅಂತ ಇಲ್ಲೇ ಲೋಕಲ್ ಅವರು, ತುಂಬಾ ಚೆನ್ನಾಗಿ ಮಾಡೋರೆ. ಇದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಹೆಣ್ಮಗು ಒಂದು ತಂದೆ ತಾಯಿ ಇರೋರು, ಮಕ್ಳಿರೋರು ಒಬ್ಬೊಬ್ಬರೇ ಮನೆ ಬಿಟ್ಟು ಆಚೆಗೆ ಹೋಗ್ಬಾರ್ದು. ಯಾರ ಹೋದ್ರೂ ಕೇರ್ಫುಲ್ ಆಗಿ ಅವ್ರಿಗೆ ಯಾರನ್ನ ಒಬ್ರು ಸಪೋರ್ಟ್ ಇರ್ಬೇಕು ಮನೆಯಲ್ಲಿ. ಒಬ್ಬರೇ ಇದ್ದಾಗ ಹೆಣ್ಮಗು ಏನ್ ಕಷ್ಟ ಬರುತ್ತೆ ಅನ್ನೋದು. ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡೋ ಮೂವಿ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ. ಏನಕ್ಕಂದ್ರೆ ಹೆಣ್ಮಕ್ಳು ಇರೋರಂತೂ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ಇರೋರು ನೋಡ್ಬೇಕು ಫಸ್ಟ್. ಏನಕ್ಕೆ ಆ ಥರ ಹೇಳ್ತೀನಿ ಅಂದ್ರೆ, ಚಿಕ್ಕ ಮಕ್ಳು ಇರ್ತಾರೆ ಕೆಲವರೆಲ್ಲೋ ಬಿಟ್ಬಿಟ್ಟು ಅವ್ರು ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಳು ಸ್ಕೂಲಿಂದ ಬರ್ತಾರೆ, ಅವ್ರು ತಿನ್ನಕ್ ಊಟ ಇರಲ್ಲ, ಏನು ಇರಲ್ಲ, ಅದ್ರಲ್ಲೇ ಅರ್ಧ ಕೊಳ್ತೋತಾರೆ ಪಾಪ ಮಕ್ಳು. ಅಂಥದ್ದು ಹೆಣ್ಮಕ್ಳು ಇರೋರು ಫಸ್ಟ್ ಬಂದು ಈ ಮೂವಿ ನೋಡಿ. ನಾನು ಇದ್ರಲ್ಲಿ ಆಕ್ಟ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನಾವು ನಮ್ಮ ಮಹೇಶ್ ಸರ್ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನಾವೆಲ್ಲೋ ಇರೋರು, ಅವರೆಲ್ಲೋ ಇರೋರು, ನಾವು ಒಂದಾಗ್ಲಿಂದ ನಮ್ದು ಜರ್ನಿ ಅಂದ್ರೆ 6 ವರ್ಷ, 6 ವರ್ಷ ಜರ್ನಿ ನಮ್ದು. ಇವತ್ತೂ ಹಿಂಗೆ ಇದೀವಿ, ಇನ್ ಮುಂದೆನೂ ಮಾಡ್ತಾ ಇರ್ತೀವಿ. ದಯವಿಟ್ಟು ಎಲ್ಲರೂ ಬಂದು, ನಾನು ಕೇಳ್ಕೊಳ್ಳೋದೇನಂದ್ರೆ ದಯವಿಟ್ಟು ಎಲ್ಲರೂ ಬಂದು ಟ್ಯಾಕೀಸ್ ಬಂದು ಮೂವಿ ನೋಡಿ.